ಮಂಗಳೂರು bengaluru ಸಂಪರ್ಕಿಸುವ ಶಿರಾಡಿ ಘಾಟಿ ಹೆದ್ದಾರಿ ಹಾಗೂ ರೈಲು ಮಾರ್ಗ ಅಭಿವೃದ್ಧಿಗೆ ಸಂಬಂಧಿಸಿ ಜಂಟಿ ಕಾರ್ಯ ಸಾಧ್ಯತಾ ವರದಿ ಸಿದ್ಧಪಡಿಸುವಂತೆ ಕೇಂದ್ರ ಸರ್ಕಾರವನ್ನ ಕೋರಲಾಗಿದೆ ಎಂದು ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದರು. ಮಂಗಳೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಬ್ರಿಜೇಶ್ ಚೌಟ, ಜಿಲ್ಲೆಯಲ್ಲಿ ಆಗಬೇಕಾದ ವಿವಿಧ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೇಂದ್ರದ ಗಮನ ಸೆಳೆಯಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು. ಇದೇ ವೇಳೆ ಹಲವು ವಿಚಾರಗಳನ್ನು ಪ್ರಸ್ತಾಪಿಸಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶಾಸಕ ವೇದವ್ಯಾಸ ಕಾಮತ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೇಮಾನಂದ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬೇಡಿಕೆ ಇರುವಂಥ ಒಂದು ರಸ್ತೆ ಏನಂದರೆ ಸುರತ್ಕಲ್ನಿಂದ ಬಿ ಸಿ ರೋಡ್ವರೆಗಿನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ. ನಾನು ಹಿಂದೆಯೂ ಇದರ ಬಗ್ಗೆ ಹೇಳಿದ್ದೆ. ಇದು N H L M L ಅನ್ನುವಂಥ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ನ ಅಡಿಯಲ್ಲಿ ಇದೆ. ಎಪ್ಪತ್ತೈದು ಶೇಕಡ ಎನ್ ಎಚ್ ಐ ಮತ್ತು ಇಪ್ಪತ್ತೈದು ಶೇಕಡ ಎನ್ ಎಂ ಪಿ ಎ ಜಂಟಿ. ಇದರಲ್ಲಿ ಎನ್ ಎಚ್ ಐ ಈ ರಸ್ತೆಯನ್ನು ಮೇಂಟೈನ್ ಮಾಡ್ತಾ ಇದೆ. ಹೆಚ್ಚಿನ ನ್ಯಾಷನಲ್ ಹೈವೇ ರಸ್ತೆಗಳು ಹೇಗೆ ಅಂದರೆ ಅದಕ್ಕೊಂದು ಕನ್ಸೆಷನರ್ ಅಂತ ಒಬ್ರು ಇರ್ತಾರೆ, ಟೋಲ್ ಕಲೆಕ್ಷನ್ ಆಗ್ತದೆ. ಆ ರೋಡ್ ಆ ಟೋಲ್ ಕಲೆಕ್ಷನ್ನ ಮುಖಾಂತರ ರೋಡ್ನ ಮೇಂಟೆನೆನ್ಸ್ ನಡೀತದೆ. ಈ ರಸ್ತೆಯ ಸಮಸ್ಯೆ ಏನಾಯ್ತಂದರೆ ಆ ಟೋಲ್ನ ಹೋರಾಟದಿಂದಾಗಿ ನಮ್ಮ ಸುರತ್ಕಲ್ ಟೋಲ್ ಹೋಗಿತ್ತು. ಅದರ ನಂತರ ಒಂದು ಗೊಂದಲದ ಪರಿಸ್ಥಿತಿಯಲ್ಲಿ ರಸ್ತೆ ಇತ್ತು. ಈಗ ಇದಕ್ಕೆ ವಿಶೇಷ ಅನುದಾನವನ್ನು ನಮ್ಮ ಕೇಂದ್ರದ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರು ಒಂದು ಇಪ್ಪತ್ತಾರು ಕೋಟಿಯ ವಿಶೇಷ ಅನುದಾನವನ್ನು ಕೊಟ್ಟು ಅದನ್ನು ಶಾರ್ಟ್ ಟರ್ಮ್ ಟೆಂಡರ್ನಲ್ಲಿ ಮುಗಿಸಿ ನಿನ್ನೆ ಅದರ ಫೈನಾನ್ಷಿಯಲ್ ಬಿಡ್ ಕೂಡ ಓಪನ್ ಆಗಿದೆ. ಅದು ಮುಗುರಡಿ ಕನ್ಸ್ಟ್ರಕ್ಷನ್ ಅವರಿಗೆ ಆ ಕೆಲಸ ಸಿಕ್ಕಿದೆ. ಅವರಿಗೆ ಎಲ್ ಒ ಎನ್ನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಎಲ್ ಒ ಎನ್ನು ಕೊಟ್ಟು ಮಳೆಗಾಲದ ಮೊದಲು ಈ ರಸ್ತೆಯ ಮೇಂಟೆನೆನ್ಸ್ ಮಾಡುವಂಥದ್ದು, ರೀ ಎಲ್ಲೆಲ್ಲಿ ಒಂದು ಟೋಟಲ್ ಈ ರಸ್ತೆಯ ಹನ್ನೊಂದು ಹನ್ನೆರಡು ಕಿಲೋಮೀಟರ್ ರಸ್ತೆ ಟೋಟಲ್ ರೀಲೇ ಆಗ್ತದೆ. ಮತ್ತು ಕೆಲವು ಕಡೆಗಳಲ್ಲಿ ಡ್ರೈನೇಜ್ ಇಶ್ಯೂಸ್ ಇದೆ. ಆ ಡ್ರೈನ್ ಈ ಉದಾಹರಣೆಗೆ ತುಂಬೆಯಲ್ಲಿ ನೀರು ನಿಲ್ಲುವಂಥ ಒಂದು ಸಮಸ್ಯೆ ಇತ್ತು, ಆ ನೀರನ್ನು ಕ್ಲಿಯರ್ ಮಾಡುವಂಥದ್ದು, ಅದರ ವೆಜಿಟೇಷನ್ ಸೆಂಟರ್ ಕ್ಯಾರೇಜ್ ವೇಯ ಮಧ್ಯದಲ್ಲಿರುವಂಥ ಗ್ರಾಸ್ ಕಟ್ಟಿಂಗ್ ಮತ್ತು ಸೈಡ್ನ grass cutting, paver finishing, markings ಇದೆಲ್ಲವೂ ಈ ಇಪ್ಪತ್ತಾರು ಕೋಟಿಯಲ್ಲಿ ಬರ್ತದೆ ಮತ್ತು ಇದು ಶೀಘ್ರದಲ್ಲಿ ಈ ಕೆಲಸ ಕೂಡ ಪ್ರಾರಂಭ ಆಗ್ತದೆ.